ಮಾಧ್ಯಮ ಲೋಕದ ದಿಗ್ಗಜರಾದ ramoji rao ಅವರಿಗೆ ಇವತ್ತು ನುಡಿ ನಮನ ಸಲ್ಲಿಸಲಾಯಿತು. ramoji rao ಅವರು ಈ ಕಾಲದ ದಾರ್ಶನಿಕ ಮತ್ತು ಮಾಧ್ಯಮ ಲೋಕದ ದಿಗ್ಗಜರು. ಸಾವಿರಾರು ಪತ್ರಕರ್ತರಿಗೆ ಸ್ಫೂರ್ತಿಯ ಚಿಲುಮೆಯಾಗಿದ್ದವರು. ಹೃದಯ ಸಂಬಂಧಿ ಕಾಯಿಲೆಯಿಂದ ಇದೇ ಜೂನ್ ಎಂಟರಂದು ನಿಧನರಾದರು. ramoji rao ಅವರ ಗೌರವಾರ್ಥವಾಗಿ ಬೆಂಗಳೂರಿನ ಪ್ರೆಸ್ ಕ್ಲಬ್ಬಲ್ಲಿ ಈಟಿವಿ ಬಳಗದಿಂದ ಅನ್ನದಾತ ramoji rao ಅವರಿಗೆ ನುಡಿ ನಮನ ಮತ್ತು ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಬೆಂಗಳೂರು ಸೇರಿದಂತೆ ರಾಜ್ಯ ಹಲವೆಡೆಯಿಂದ ಇನ್ನೂರಕ್ಕೂ ಅಧಿಕ ಪತ್ರಕರ್ತರು ಭಾಗಿಯಾಗಿ ramoji rao ಅವರಿಗೆ ನುಡಿ ನಮನ ಸಲ್ಲಿಸಿದರು. ಈ ವೇಳೆ ramoji rao ಅವರ ಬಗ್ಗೆ ಮಾತನಾಡಿದ ಪತ್ರಕರ್ತರು, ramoji rao ಅವರು ಈಗ ನಮ್ಮ ಜೊತೆ ಇಲ್ಲದೆ ಇರಬಹುದು, ಆದರೆ ಅವರ ಆದರ್ಶಗಳನ್ನು ಪಾಲಿಸುವ ಮೂಲಕ ಅವರನ್ನು ಸದಾ ಜೀವಂತವಾಗಿರಿಸುವ ಕೆಲಸ ಮಾಡೋಣ ಅಂತ ಹೇಳಿದರು.
ನಾನು ಫಸ್ಟ್ ಜಾಬ್ ಅಂತ ಸೇರಿದೆ ಇ ಟಿವಿಗೆ. ನನಗೆ ಆ್ಯಕ್ಚುಲಿ ಡೆಸ್ಕಿಗೆ ಬಾ ಅಂದರು. ನಮಗೆ ಡೆಸ್ಕಿನ ಬಗ್ಗೆ ಅಷ್ಟು ನಾಲೆಡ್ಜ್ ಇರಲಿಲ್ಲ. ಸೊ ನಾನು ಬಳ್ಳಾರಿ ಸ್ಟ್ರಿಂಗರಾಗಿ ಸೇರ್ಕೊಬಿಟ್ಟೆ. ಸೊ ಅದಾದ್ಮೇಲೆ ನನಗೆ ಸೆಕೆಂಡ್ ಇನ್ನಿಂಗ್ಸ್ ಇನ್ನೊಂದು ಅವಕಾಶ ಸಿಗುತ್ತೆ. ಇ ಟಿ ವಿ ಭಾರತ್ ಅಂತ ಮಾಡಿರ್ತಾರೆ. ಅವಾಗ ನಾನು ಇನ್ಪುಟ್ ಹೆಡ್ ಅಂತ ಹೋಗಿರ್ತೀನಿ. ಪಿ ವಿ ನರೇಂದ್ರ ಸರ್ ಇದ್ರು ಅವಾಗ. ಅದಾದ ಒಂದು ವರ್ಷಕ್ಕೆ ನನಗೆ ಸ್ಟೇಟ್ ಹೆಡ್ ಅಂತ ಕೊಡ್ತಾರೆ. ಸೊ ಕನಿಷ್ಠ ನಾನು ಆ, ramoji rao ಅವ್ರ ಜೊತೆ ಒಂದು ನಲ್ವತ್ತರಿಂದ ಐವತ್ತು meeting face to face, two to three hours. ಒಂದು ಆ, ನಮ್ದು ಡೆಸ್ಕ್ ಮೀಟಿಂಗ್ ಆಗೋದು ಟೂ ಅವರ್ಸ್ ಅಂಡ್ ಅದಾದ್ಮೇಲೆ ಸ್ಟೇಟ್ ಹೆಡ್ಸ್ಗಳು ಮೀಟಿಂಗ್ ಆಗೋದು. ಸ್ಟೇಟ್ ಹೆಡ್ಸ್ ಮೀಟಿಂಗ್ ಅಂದ್ರೆ ಇರೋ ಅಷ್ಟು ಹದಿನಾಲ್ಕು ಲ್ಯಾಂಗ್ವೇಜ್ ಜನ ಕೂತ್ಕೊಂಡು ಮೀಟಿಂಗ್ ಮಾಡ್ತಿದ್ರು. ಅದು ಹತ್ತುವರೆಗೆ ಸ್ಟಾರ್ಟ್ ಆದ್ರೆ ಎರಡೂವರೆ ತನಕ ಹೋಗೋದು, ಮ್ಯಾರಥಾನ್ ಮೀಟಿಂಗ್ ಆಗಿರೋದು. ಬಟ್ ಅದ್ರಲ್ಲಿ ನನಗೆ ಇಷ್ಟ ಆಗ್ತಿದೆ ಏನಂತ, ನಮ್ಮ ಸ್ಟೇಟ್ ಮೀಟಿಂಗ್ ಮಾಡಿದಾಗ ತುಂಬಾ ಇಷ್ಟ ಆಗುತ್ತೆ ಸರ್. ಯಾಕಂದ್ರೆ ಸರ್ ಯಾವತ್ತು ಸಣ್ಣ ಮ- ಆ, ಯಾ ಫ್ರೆಶ್ ಆಗಿ ಯಾರು ಜಾಯ್ನ್ ಆಗಿದ್ದಾರೆ ಅವ್ರನ್ನ ತುಂಬಾ ಇಂಟ್ರಾಕ್ಟ್ ಮಾಡ್ಸೋರು. ಅವ್ರಿಗೆ ಹೇಳೋರು, ನೀನ್ ತಪ್ಪು ಮಾಡ್ತೀಯಾ, don't worry, ನಾನಿದ್ದೀನಿ, ನಿನಗೆ ನಾನು ಟ್ರೈನಿಂಗ್ ಕೊಡ್ತೀನಿ ಅಂತ. ಹಿಂದೂ ಒಂದು ಸಣ್ಣ ಸ್ಮಾಲ್ ಟ್ರೈನಿಂಗ್ ಇದೆ, ಅದು ಕೊಡ್ತೀನಿ. ನೀನ್ ಬುಕ್ ಓದಕ್ಕೆ ಇಷ್ಟಪಡ್ತೀಯಾ, ಆರ್ ಕೆ ಸಿಗೆ ಹೋಗು, ರಾಮೋಜಿ ನಾಲೆಡ್ಜ್ ಸೆಂಟರ್ ಅಂತಿದೆ, ಅಲ್ಲಿ ನಿನಗೆ ಯಾವ ಬುಕ್ ಬೇಕು ಏನ್ ಬೇಕು ಹೇಳು, ನಾನು ಕೊಡಿಸ್ತೀನಿ ಅಂತ ಹೇಳೋರು. ಅದ್ರ ಜೊತೆಗೆ ತಿಂಡಿಗೆ ಏನ್ ಬೇಕು ನಿಮ್ಗಂತ ಕೇಳೋರು. ನಾನು ಏನೋ ಒಂದ್ ಮಾಡ್ಸಿದ್ದೀನಿ, ಅದು ನಿನ್ಗೆ ಇಷ್ಟ ಆಗತ್ತಾ ಅಂತ ಕೇಳೋರು. ಇಲ್ಲ ಸರ್, ನಮ್ಗೆ ಉದ್ದಿನ ವಡೆ ಬೇಕು ಅನ್ನೋರು. ಹಾ ಆಯ್ತು, ನಿನ್ಗೂ ನೆಕ್ಸ್ಟ್ ಸಲ ಇಂದ ಉದ್ದಿನ ವಡೆ ಅದು ಹೆಂಗಿರುತ್ತೆ ಹೇಳು ಅಂತ ಒಬ್ರು ಕರ್ಸಿ ಕೇಳೋರು, ಉದ್ದಿನ ವಡೆನೇ ಮಾಡಿಸ್ಕೊಡೋರು. ಜೊತೆಗೆ ಏನಂತಂದ್ರೆ, ಆ, ಒಂದು ಮೀಟಿಂಗ್ ಅಲ್ಲಿ ಏನಂತಾರೆ, ನಾವು ಮಾತಾಡ್ತಾ ಇರ್ತೀವಿ, ಒಂದ್ ಹುಡುಗಿ ನೀನ್ ಕ್ವಶನ್ ಕೇಳಿದ್ರೆ ನಾನು ನಿನ್ಗೆ ಏನ್ ಬೇಕು ಅದು ಕೊಡ್ತೀನಿ ಅಂತ ಕೇಳ್ತಾರೆ. ಕ್ವಶನ್ ಕೇಳ್ತಾರೆ, ಆ ಹುಡುಗಿ ಉತ್ತರ ಹೇಳುತ್ತೆ, ಏನ್ ಬೇಕಂತ. ಸರ್ ನಿಮ್ ಜೊತೆ ಒಂದ್ ಸೆಲ್ಫಿ ತಗೋಬೇಕಂತ. ಸರಿ, ಎಲ್ಲ ಆಗತ್ತೆ, ಒಂದ್ ಎರಡು ವಾರ ಮೀಟಿಂಗ್ ಆಗ್ಬಿಡುತ್ತೆ, ಆ ಹುಡುಗಿನೂ ಮರ್ತ್ ಬಿಡುತ್ತೆ. ಅವಾಗ ಹೇಳ್ತಾರೆ, ಏ young girl, I am waiting for your selfie ಅಂತಾರೆ. ಸೊ ಅವ್ರ ಜೊತೆ ಬಂದು ಎಲ್ಲರ ಜೊತೆನೂ ಸೆಲ್ಫಿ ತಗೊಂಡು ಕಳಿಸ್ತಾರೆ. ಅಂದ್ರೆ ಅವ ಅವ್ರಿಗೆ ಎಷ್ಟು ಜೀವನ ಬಗ್ಗೆ ಪ್ರೀತಿ ಅಂತ ನಾನು ಹೇಳ್ತಿ ಹೇಳ್ಬೇಕು ಅಂತಂದ್ರೆ, ಪ್ರತಿಯೊಬ್ರಿಗೂ ಟೈಮು, ಆ ಟೈಮ್ ಎಷ್ಟಂತಂದ್ರೆ ಎರಡೂವರೆ ಗಂಟೆ ಮೀಟಿಂಗ್ ಅಂದ್ರೆ ಎರಡೂವರೆ ಗಂಟೆಲಿ ಆ ಮೀಟಿಂಗ್ ಮುಗಿಸ್ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.